ಲಕ್ಷ್ಮಿಯ ಅಪ್ಪ ಅಮ್ಮ ಇರುವುದು ಡೆಲ್ಲಿಯಲ್ಲಿ. ಚಿಕ್ಕ ವಯಸ್ಸಿನಲ್ಲಿ ಅಪ್ಪ ಅಮ್ಮನನ್ನು ಕಳೆದುಕೊಂಡ ಸಂತೋಷ್ನನ್ನ ಓದಿಸಿದ್ದು ಅವರೇ. ಕೆಲಸದಲ್ಲಿ ಬಡ್ತಿ ಪಡೆದು ವರ್ಗಾಯಿಸಿದ ಕಾರಣ ಕುಟುಂಬ ಸಮೇತ ಡೆಲ್ಲಿಯಲ್ಲಿ ವಾಸ ಮಾಡುತ್ತಿದ್ದರು. ಸಂತು ಬೆಂಗಳೂರನ್ನು ಬಿಟ್ಟು ಬರುವುದಿಲ್ಲ ಎಂದು ತಿಳಿಸಿ ಇಲ್ಲೇ ಉಳಿದಿದ್ದ. ಅವನ ಪದವಿ ಪೂರ್ವ ಶಿಕ್ಷಣದ ಸಮಯವದು. ಸಂತೋಷ್ ಮತ್ತು ಲಕ್ಷ್ಮಿ ಇಬ್ಬರೂ ಪರಸ್ಪರ ಪ್ರೀತಿಸುತ್ತಿರುವುದು ಮನೆಯ ಎಲ್ಲರಿಗೂ ತಿಳಿದ ವಿಷಯವೇ. ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮುಗಿಸಿ ತನ್ನದೇ ಸ್ವಂತ ಬಿಸಿನೆಸ್ ಶುರು ಮಾಡಿದ ಲಕ್ಷ್ಮಿ ಕೆಲಸದಿಂದ ಬಿಡುವು ಮಾಡಿಕೊಂಡು ಸಂತೋಷ್ನನ್ನ ನೋಡಲು ಬೆಂಗಳೂರಿಗೆ ಬಂದ ಸಮಯದಲ್ಲಿ ವಿಜಯರಾಣಿ ಮತ್ತು ಲಕ್ಷ್ಮಿಗೆ ಪರಸ್ಪರ ಪರಿಚಯವಾದದ್ದು.
ವಿಜಯರಾಣಿಯವರು ಪರಿಚಯವಾದ ನಂತರ ತಮ್ಮ ಸಮಸ್ಯೆಯನ್ನು ಪರಿಪರಿಯಾಗಿ ಲಕ್ಷ್ಮಿಯ ಮುಂದೆ ಹಂಚಿಕೊಂಡಿದ್ದರು. ಇದನ್ನೆಲ್ಲ ಕೇಳಿದ ಲಕ್ಷ್ಮಿ ಸಂತುವಿನ ಬೇಸರವನ್ನು ಸಹ ನೋಡಿ ಇದಕ್ಕೊಂದು ಪರಿಹಾರ ಹುಡುಕಬೇಕು, ಅದಕ್ಕೂ ಮೊದಲು ನಕುಲ್ನ ನಡವಳಿಕೆಗಳು ಹೇಗಿರಬಹುದು ಎಂದು ಯೋಚಿಸಿದವಳು ಅಲ್ಲೇ ಕೆಲಸಕ್ಕೆ ಸೇರಲು ನಿರ್ಧರಿಸಿ ಸಾಮಾನ್ಯ ಹುಡುಗಿಯಂತೆ ಅವನ ಆಫೀಸ್ಗೆ ನಡೆದಿದ್ದಳು ಆ ದಿನ. ಸಂತೋಷ್ನ ಜೊತೆ ಚಿಕ್ಕಂದಿನಿಂದಲೂ ಬೆಳೆದಿದ್ರೂ ನಕುಲ್ಗೆ ಲಕ್ಷ್ಮಿ ಒಡನಾಟ ಇರಲಿಲ್ಲ. ಆಕೆ ಹೆಣ್ಣು ಮಕ್ಕಳ ಶಾಲೆ ಕಾಲೇಜುಗಳಲ್ಲಿ ಓದಿದ್ರಿಂದ ಅವಳ ಮುಖಪರಿಚಯವೂ ಕೂಡ ಕಡಿಮೆ. ಅದಲ್ಲದೆ ಹಳ್ಳಿ ಹುಡುಗಿಯ ರೀತಿ ರೆಡಿಯಾಗಿ ಹೋದವಳನ್ನ ಗುರುತಿಸುವಲ್ಲಿ ಸೋತಿದ್ದ. ತನ್ನ ಸ್ನೇಹಿತ ಸಂತೋಷ್ ಅವರ ಮಾವನ ಮಗಳನ್ನು ಪ್ರೀತಿಸುತ್ತಿರುವುದು, ಆಕೆಯ ಕುಟುಂಬ ಇರುವುದು ಡೆಲ್ಲಿಯಲ್ಲಿ ಎನ್ನುವುದು ಬಿಟ್ರೆ ಬೇರೆ ಏನೂ ಅವರ ಬಗ್ಗೆ ತಿಳಿದುಕೊಂಡಿರಲಿಲ್ಲ ನಕುಲ್. ಅದು ಅವನ ವಿಷಯವೂ ಅಲ್ಲ, ಆಸಕ್ತಿಯೂ ಅಲ್ಲ. ಲಕ್ಷ್ಮಿ ಅವನ ಆಫೀಸ್ಗೆ ಕಾಲಿಟ್ಟಿದ್ದ ವಿಷಯವೇ ಬೇರೆ ಇತ್ತು. ಅದರ ಹಿಂದಿನ ಉದ್ದೇಶ ನವಮಿಯನ್ನು ನಕುಲ್ಗೆ ಮದುವೆ ಮಾಡಿಸುವುದಾಗಿರಲಿಲ್ಲ. ನಕುಲ್ನ ವ್ಯಕ್ತಿತ್ವ ಯಾಕೆ ಹೀಗೆ ಎಂದು ತಿಳಿದುಕೊಳ್ಳಲು ಬಂದಿದ್ದವಳು ನವಮಿಯ ವ್ಯಕ್ತಿತ್ವ, ಅವಳ ಮೌನವನ್ನು ನೋಡಿ ಮಾರುಹೋಗಿ ಅದೇಕೆ ನಿರ್ಧರಿಸಿದ್ದಳೋ ಅವಳೇ ಜೋಡಿ ಆಗ್ಲೆಂದು. ಆ ಕ್ಷಣಕ್ಕೆ ಅವಳ ಅರಿವಿಗೂ ಕೂಡ ಅದು ಬಂದಿರಲಿಲ್ಲ.
ಇದಾದ ನಂತರ ಸಂತೋಷ್ ಮತ್ತು ವಿಜಯರಾಣಿಯವರಿಗೆ ತನ್ನ ಯೋಚನೆಯ ಎಲ್ಲ ವಿಷಯಗಳನ್ನು ತಿಳಿಸಿ ಒಪ್ಪುವಂತೆ ಮಾಡಿದ್ದಳು ಕೂಡ. ಅದರಂತೆ ಸಂತೋಷ್ ಬಹಳ ಪ್ರೀತಿಯಿಂದ ನವಮಿಯ ಬಳಿ ನಡೆದುಕೊಂಡಿದ್ದ. ಅದು ಅವನ ಮನಸ್ಸಿನಿಂದಲೇ ಬಂದಿದ್ದ ಪ್ರೀತಿ. ವಿಜಯರಾಣಿಯವರು ಕೂಡ ಅವಳ ಭಾವಚಿತ್ರವನ್ನು ನೋಡಿದ್ದು ಬಿಟ್ರೆ ಸುಮ್ಮನೆ ಒಪ್ಪಿಗೆ ಇಟ್ಟಿದ್ದರು.
ನಕ್ಷತ್ರಳ ಜೊತೆ ಆಟೋ ಸ್ಟ್ಯಾಂಡಿನ ಮುಂದೆ ಜಗಳ ಆಡುವಾಗ ಅವಳನ್ನು ನೋಡಿದಾಗಲೇ ಅವರು ಮನಸ್ಸು ಪೂರ್ತಿಯಾಗಿ ಒಪ್ಪಿದ್ದು. ಮೂವರು ಅಂದುಕೊಂಡಂತೆಯೇ ಎಲ್ಲ ಸಾಗಿ ಬರುವಾಗ ಅದೇ ಸಮಯಕ್ಕೆ ಹೇಳಿಕೊಟ್ಟಂತೆ ನಕುಲ್ಗೆ ಕೂಡ ಹುಡುಗಿಯ ಮೇಲೆ ಸಣ್ಣದಾಗಿ ಮನಸ್ಸಾಗಿತ್ತು. ಅವರಿಬ್ಬರನ್ನು ಒಟ್ಟಿಗೆ ನೋಡಿದ ದಿನವೇ ಲಕ್ಷ್ಮಿ ಮತ್ತೊಂದು ಯೋಜನೆ ರೂಪಿಸಿ ಆದಷ್ಟು ಬೇಗ ನವಮಿಯನ್ನ ನಕುಲ್ ಮನೆಯ ತನಕ ಬರುವಂತೆ ಮಾಡ್ಬೇಕು, ಅವಳಿಗೆ ಸಾಕಷ್ಟು ಸಮಯವಿಲ್ಲ, ಡೆಲ್ಲಿಗೆ ತಿರುಗಿ ಹೋಗಬೇಕಾದ ಧಾವಂತವೂ ಇತ್ತು.
ಆದರೆ ಅವಳನ್ನ ನಕುಲ್ನ ಮನೆಗೆ ಕರೆದುಕೊಂಡು ಬಂದ ದಿನವೇ ಅವಸರ ತೋರಿ ವಿಜಯರಾಣಿಯವರು ಮದುವೆಯ ಪ್ರಸ್ತಾಪವನ್ನು ಮಾಡಿ ಎಲ್ಲರನ್ನೂ ಒಪ್ಪಿಸಿ ಮದುವೆ ಮಾಡಿಸಿಬಿಟ್ಟರು. ಇದಿಷ್ಟು ವಿಷಯಗಳು ನಕುಲ್ ನವಮಿ ಇಬ್ಬರಿಗೂ ತಿಳಿಯದ ಸಂಗತಿಗಳು. ಆಕಸ್ಮಿಕ ಇದೆಲ್ಲ ಎಂದು ಅಂದುಕೊಂಡವರ ಮಧ್ಯೆ ಇಷ್ಟೆಲ್ಲ ನಡೆದಿದೆ ಎಂಬ ಸತ್ಯದ ಅರಿವಿಲ್ಲ. ಆದರೆ ಅವರಿಬ್ಬರ ನಡುವೆ ಹುಟ್ಟಿದ ಭಾವನೆಗಳು ಮಾತ್ರ ಆಕಸ್ಮಿಕ, ಅದಕ್ಕೆ ಹೆಸರಿಡುವಂತಿಲ್ಲ. ಇನ್ನು ಲಕ್ಷ್ಮಿಯ ಮಾತಿಗೆ ಯಾವುದೇ ಎದುರಾಡದ ವಿಜಯರಾಣಿಯವರು ಮೇಲೆದ್ದು ಇಬ್ಬರ ಅಪ್ಪಿ ತಮ್ಮ ಮನದಾಳದಿಂದ ಮತ್ತೊಮ್ಮೆ ಧನ್ಯವಾದ ಹೇಳಿ ಕಣ್ತುಂಬ ನೀರು ತುಂಬಿಸಿಕೊಂಡು ಕಾಫಿಯನ್ನು ಕೂಡ ಕುಡಿಯದೆ ಅಲ್ಲಿಂದ ಕದಲಿ ಹೋದರು. ಎದ್ದು ನಿಂತ ಸಂತೋಷ್ ಮತ್ತು ಲಕ್ಷ್ಮಿ ಪರಸ್ಪರ ಮುಖ ನೋಡಿಕೊಂಡು ಮುಗುಳ್ನಗೆ ಬೀರಿದರೆ ಮನದ ಒಳಗೊಳಗೆ ಇರುವ ಪ್ರೇಮಕ್ಕೆಲ್ಲೋ ಗೆದ್ದಂತೆ ಭಾಸ. ಇತ್ತ ಇಬ್ಬರೂ ಅಡ್ಮಿಷನ್ ಮಾಡಿಸಿ ನಕ್ಷತ್ರಳ ಜೊತೆ ಹೊರಬಂದಾಗ ತಾನು ತನ್ನ ಸ್ನೇಹಿತರನ್ನು ಭೇಟಿ ಮಾಡಲು ಹೋಗಬೇಕೆಂದವಳಿಗೆ ಬೇಡ ಎನ್ನದೆ ಕಳುಹಿಸಿಕೊಟ್ಟ ನಕುಲ್. ನಕ್ಷತ್ರಳನ್ನು ಕ್ಯಾಬ್ಗೆ ಹತ್ತಿಸಿ ಬೇಡ ಎಂದ್ರೂ ಕೈಗೊಂದಷ್ಟು ದುಡ್ಡು ಕೊಟ್ಟು ಕಳುಹಿಸಿದಾಗ ಸದ್ದಿಲ್ಲದೆ ನಗು ಅರಳಿತು ನವಮಿಯ ಮುಖದಲ್ಲಿ. ನಕುಲ್ ಎಷ್ಟೇ ಬೇಡ ಎಂದ್ರೂ ಅವಳ ಇಂಜಿನಿಯರ್ ಓದಿನ ಪೂರ್ತಿ ಖರ್ಚು ನೋಡಿಕೊಳ್ಳುವುದು ಮತ್ತು ಹಿಂದಿನ ಅಡ್ಮಿಷನ್ ಖರ್ಚುಗಳನ್ನು ತಾನೇ ನಿರ್ವಹಿಸಿದ್ದಳು ನವಮಿ. ನಕುಲ್ನ ಜೊತೆಗೆ ಮದುವೆ ಆದಾಗಿನಿಂದ ಜೀವನದಲ್ಲಿ ಬದುಕಬೇಕೆಂಬ ಹಠ ಛಲ ಮತ್ತಷ್ಟು ಹೆಚ್ಚಾಗಿದೆ. ಕಾರಣ ಈಗ ಯಾವುದಕ್ಕೂ ಹಿಂಜರಿಯುವ ಮಾತಿಲ್ಲ. ತಂಗಿಯ ಓದಿನ ಖರ್ಚು ವೆಚ್ಚಗಳಿಗಾಗಿ ತಾನೇ ಸ್ವತಃ ಯಾರಿಗೂ ತಿಳಿಯದೆ ಖುದ್ದಾಗಿ ಸಾಲ ಮಾಡಿದ್ದಳು ಹುಡುಗಿ. ಜೊತೆಗೆ ತಿಥಿ ಕಾರ್ಯಕ್ಕೆಂದು ಒತ್ತೆ ಇಟ್ಟ ಅವಳ ಅಮ್ಮನ ಒಡವೆ, ಮನೆ ಎಲ್ಲವನ್ನೂ ಬಿಡಿಸಿಕೊಳ್ಳಲು ಪಣ ತೊಟ್ಟಿದ್ದಳು. ಸಾಮಾನ್ಯ ಖರ್ಚುವೆಚ್ಚಗಳನ್ನೆಲ್ಲ ತಾನೇ ನೋಡಿಕೊಳ್ಳುವೆ ಎಂದರೆ ಅತ್ತೆ ಗಂಡ ಸುಮ್ಮನೆ ಇರುವುದಿಲ್ಲ ಎಂಬ ವಿಷಯ ತಿಳಿದಿದೆ. ಆ ದುಡ್ಡನ್ನು ಒಂದು ಕಡೆ ಉಳಿತಾಯ ಮಾಡಿ ಬರುತ್ತಿರುವ ಸಂಬಳದಲ್ಲಿ ಅರ್ಧದಷ್ಟು ಸಾಲಕ್ಕೆ ಸೇರಿಸಿ ಇನ್ನೇನು ಉಳಿಯುವ ದುಡ್ಡಿನಲ್ಲಿ ನಕ್ಷತ್ರಳ ಬಟ್ಟೆ, ಪಾಕೆಟ್ ಮನಿ, ಸ್ನೇಹಿತರ ಜೊತೆ ಹೊರಹೋದಾಗ ದುಡ್ಡಿನ ಅವಶ್ಯಕತೆಗಾಗಿ ಮೀಸಲು ಇಡುವುದು ಎಂದು ಎಲ್ಲವನ್ನೂ ವಿಭಜಿಸಿದಳು. ಹೀಗೆ ಯೋಚಿಸುತ್ತಾ ಹುಡುಗಿಗೆ ಕೊನೆಗೆ ಅನಿಸಿದ್ದು ಒಂದೇ, ನಕುಲ್ನ ಹೊರತು ತನಗಿನ್ನೇನೂ ಬೇಡ ಎಂಬ ಭಾವ ಒಂದೇ. ಹಾಗನಿಸಿದ್ದ ಕೂಡಲೇ ಕಾರಲ್ಲಿ ಕುಳಿತು ಆಫೀಸ್ನ ಕಡೆ ಡ್ರೈವ್ ಮಾಡುತ್ತಿದ್ದ ನಕುಲ್ನ ಕಡೆಗೆ ತಿರುಗಿದಳು.
ಅದೇ ಸಮಯಕ್ಕೆ ನಕುಲ್ ಕೂಡ ಎಷ್ಟೊತ್ತಾದ್ರೂ ಒರಟು ಮಾತನಾಡದವಳನ್ನ ಮಾತಿಗೆ ಎಳೆಯಲು ಪಕ್ಕಕ್ಕೆ ತಿರುಗಲು ಸರಿಯಾಯಿತು. ಏನ್ ಯೋಚನೆ ಮಾಡ್ತಾ ಇದ್ದೀಯಾ ಎಂದವನ ಮಾತಿಗೆ, ಬೇಕು ಅಂದ್ರೂ ನಿಮ್ಮನ್ನ ಬಿಟ್ಟು ಬೇರೆ ಯೋಚನೆಗಳೇ ಬರ್ತಾ ಇಲ್ಲ. ಬೇರೆ ಯೋಚನೆಗಳು ಬಂದ್ರೂ ಕೊನೆಗೆ ಬಂದು ನಿಮ್ಮತ್ರಾನೇ ನಿಲ್ತಾ ಇದೆ. ಯೋಚನೆಗಳೆಲ್ಲ ಅವನ ಸುತ್ತಲೇ ಇರುವಾಗ ಬೇರೇನೂ ಯೋಚನೆಗಳಿಲ್ಲ ಅವಳಿಗೆ. ಮನಸ್ಸೆಲ್ಲ ಹಗುರವಾಗಿ ಅವನ ಭುಜಕ್ಕೆ ಒರಗಿ ಕುಳಿತರೆ ಜೀವನ ಅದೆಷ್ಟು ಸುಂದರವಾಗಿತ್ತು. ತಾನು ಇಷ್ಟು ದಿನ ಅದನ್ನೆಲ್ಲ ಕಳೆದುಕೊಂಡ್ನಾ ಎಂಬ ಯೋಚನೆ ನಕುಲ್ನಲ್ಲಿ ಸುಳಿದು ಹೋಯಿತು. ಅವನು ಅದೇ ಗುಂಗಿನಲ್ಲಿ ಮುಳುಗಿ ಎದುರು ರಸ್ತೆ ಮೇಲೆ ದೃಷ್ಟಿ ನೆಡಲು ಇದ್ದಕ್ಕಿದ್ದಂತೆ ಹಾಗೆ ನವಮಿ ಚಿನ್ನಿ ಲವ್ you ಎಂದುಬಿಟ್ಟಳು ಆ ತಕ್ಷಣಕ್ಕೆ. ವಾಸ್ತವಕ್ಕೆ ಬಂದವನು ಬೇರೇನೂ ಉತ್ತರಿಸಲಿಲ್ಲ. ನವಮಿ, ನಾಳೆ MBA ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿಸ್ತೀನಿ. ಈ ಕೆಲಸ, ವರ್ಕ್ ಪ್ರೆಷರ್ ಎಲ್ಲ ಬಿಟ್ಟು ನೀನು ಚೆನ್ನಾಗಿ ಓದ್ಕೋ. ಕಾಲೇಜ್ಗೆ ಹೋಗು ಇನ್ಮೇಲಿಂದ. ಇವತ್ತೇ ನಿನ್ನ ರೆಸಿಗ್ನೇಷನ್ ಫೈಲ್ ಮಾಡು ಎಂದ್ಬಿಟ್ಟ. ಕರೆಂಟ್ ಹೊಡೆದವನಂತೆ ಕ್ಷಣದಲ್ಲಿ ಅವನಿಂದ ಬೇರ್ಪಟ್ಟಳು ನವಮಿ. ಅವಳಿಗೆ ಕೆಲಸ ಬಿಡದಿರಲು ಕಾರಣಗಳು ನೂರಾರು ಇದ್ದವು. ಯಾಕೆ? ನಾನ್ ಕೆಲಸದಲ್ಲಿದ್ರೆ ನಿಮ್ಗೆ ಕೆಲಸ ಮಾಡೋದಕ್ಕಾಗೋದಿಲ್ಲ ಅಂತನಾ? ನಿರೀಕ್ಷಾ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ ಆಗೋದಿಲ್ಲ ಅಂತನಾ? ಆ ಕ್ಷಣದಲ್ಲಿ ಬಿರುಗಾಳಿ ರೀತಿ ಹೊರಬಿದ್ದಿದ್ದವು ಅವಳ ಮಾತುಗಳು. ತಾನೇನು ಹೇಳಿದೆ ಎಂಬ ಅರಿವಿಗಿಂತ ಹೆಚ್ಚಾಗಿ ನಿರೀಕ್ಷಾಳ ಮೇಲಿದ್ದ ಅಸಮಾಧಾನವನ್ನು ಹೊರಹಾಕಿದ ನೆಮ್ಮದಿ ಇತ್ತು ಅವಳಿಗೆ. ಆದ್ರೆ ನಕುಲ್ ಈ ಮಾತುಗಳನ್ನ ನಿರೀಕ್ಷಿಸಿರ್ಲಿಲ್ಲ. ನಂಬಲು ಅಸಾಧ್ಯವಾದಂತೆ ಬ್ರೇಕ್ ಒತ್ತಿ ಅವಳ ಕಡೆಗೆ ನೋಡಿದ್ದ. ಅವಳು ಹೇಳಿದ ಮಾತಿನ ಅರ್ಥ ಅವಳಿಗೆ ಅರ್ಥವಾದಂತೆ ಇರ್ಲಿಲ್ಲ. ಎತ್ತಲೋ ನೋಡುತ್ತಾ ಕುಳಿತವನನ್ನ ನನ್ ಮೇಲೆ ನಂಬಿಕೆ ಇಲ್ವಾ ಪುಟ್ಟ? ಇಷ್ಟು ಅನುಮಾನ ಪಡುವಷ್ಟು ನಂಬಿಕೆ ಇಲ್ದಿದ್ಮೇಲೆ ಮದುವೆ ಯಾಕಾದೆ? ಬೇಕಾದಷ್ಟು ಕ್ವಶನ್ಸ್ನ ಇಟ್ಕೊಂಡು ಪ್ರೀತಿ ಮಾಡೋದಿಕ್ಕಾಗೋದಿಲ್ಲ. I trust you ಅಂದಿದ್ದಲ್ಲ, ಎಲ್ಲಿದೆ ನಂಬಿಕೆ? ಇಲ್ದೇ ಇರುವ ಅಪ್ಪನನ್ನು ಮರೆಸುವಂಥ ಭಾವ ತಂದಿದ್ದೆ ನೀನು.
ಅದ್ಯಾಕಷ್ಟು ಅಧಿಕವಾಗಿ ಒಲವಾಗುವಂಥ ಭಾವ ಬಂತು ಅಂತ ಗೊತ್ತಿಲ್ಲ. You hurt me ಎಡ್ತಿ, ತುಂಬ ಜಾಸ್ತಿ ಎಂದವನ ಕಣ್ಗಳು ಸಣ್ಣದಾಗಿ ತುಂಬಿತ್ತು. ಅವಳಂದ ಮಾತಿಗೋ ತಂದೆಯ ನೆನಪಾಗಿದ್ದಕ್ಕೋ ತುಂಬ ನೋವಾಗಿತ್ತು. ಇದುವರೆಗೂ ಸಾವಿರಾರು ಜನ ಅವಳಿಗಿಂತ ಮಿಗಿಲಾಗಿ ಎಂತೆಂಥ ಮಾತುಗಳನ್ನು ಅವನ ವ್ಯಕ್ತಿತ್ವದ ಬಗ್ಗೆ ಆಡಿದ್ದರೂ ಕೂಡ ಯಾವುದನ್ನೂ ತಲೆ ಕೆಡಿಸಿಕೊಳ್ಳದವ ಅವನ ಮುದ್ದು ಮಡದಿ ಬಾಯಿಯಲ್ಲಿ ಕೇಳಿದ ಈ ಕೆಲವೇ ಮಾತುಗಳು ಅವನನ್ನು ತೀವ್ರವಾಗಿ ಘಾಸಿಗೊಳಿಸಿತ್ತು. ಒಲವಿನಲ್ಲಿ ನೋವೆನ್ನುವುದು ಪ್ರತಿ ಹಂತದ ಪ್ರತಿ ಮೆಟ್ಟಿಲು. ಅದನ್ನೆಲ್ಲ ಮೆಟ್ಟದ ಹೊರತು ಒಲವಿನೂರಿಗೆ ಸಾಗಲು ಸಾಧ್ಯವಿಲ್ಲ.
ಅವನು ಕಾರ್ ಸ್ಟಾರ್ಟ್ ಮಾಡಿದಾಗ ಅವನೇ ಹೇಳಿದ ಮಾತುಗಳನ್ನು ಮತ್ತೆ ಪುನರಾವರ್ತಿಸಿಕೊಂಡ. ನವಮಿಗೆ ತಾನೇನು ಹೇಳಿದೆ ಎಂಬ ಮಾತಿನ ಅರ್ಥವಾಗಿತ್ತು. ಸರಿ ಮಾಡಲು ಆಡಿದ ಮಾತಿನ ಸಮಯ ಮುಗಿದು ಹೋಗಿದ್ದೇ ಆಗ್ಲೇ. ಅವನ ಕಣ್ಣಿನಲ್ಲಿ ಸಣ್ಣಗೆ ಜಿನುಗಿದ್ದ ಕಣ್ಣೀರ ಹನಿಯೇ ಸಾಕಿತ್ತು ಅವಳು ಪಶ್ಚಾತ್ತಾಪದ ಅಲೆಯಲ್ಲಿ ತೊಯ್ದು ಹೋಗಲು. ಗಾಡಿಯ ಚಕ್ರಗಳು ಸಾಗಿ ಮನೆಯ ಅಂಗಳ ತಲುಪಿದರೂ ಅವಳು ಒಂದೇ ಒಂದು ಮಾತನ್ನು ಅವನೆದುರಿಗೆ ಆಡಲು ಆಗದೆ ಒಳೊಳಗೆ ಒದ್ದಾಡಿ ಹೋದಳು. ಕಾರಿನಿಂದ ಇಳಿದವ ಮನೆಯ ಒಳ ಹೋಗಲು ಕ್ಷಮೆ ಕೇಳಿಯಾದರೂ ಅವನ ಜೊತೆ ಇರ್ಬೇಕು, ಅವನಿಂದ ದೂರ ಇರಲಾಗದು ಎಂಬ ನಿರ್ಧಾರಕ್ಕೆ ಬಂದಿದ್ದಾಳೆ ಹುಡುಗಿ. ಅವಳು ಸಹ ಕಾರಿನಿಂದ ಇಳಿದು ಅವನಿಂದೆ ಓಡಿದಳು.
ಲಕ್ಷ್ಮಿ ಮತ್ತು ಸಂತೋಷ್ ಇಬ್ಬರ ಜೊತೆ ಮಾತನಾಡಿ ಮನ ಹಗುರ ಮಾಡಿಕೊಂಡು ಬಂದ ವಿಜಯರಾಣಿಯವರು
ಯಾವುದೋ ಬುಕ್ಕನ್ನು ಕೈಯಲ್ಲಿ ಹಿಡಿದು ಓದಲು ಶುರು ಮಾಡಿದ್ದರು ಆಗಿನ್ನೂ. ಮಗ ಮತ್ತು ಸೊಸೆಯ ಹಠಾತ್ ಆಗಮನ ಕೊಂಚ ಮಟ್ಟಿಗೆ ಆಶ್ಚರ್ಯ ತಂದರೂ ಅವನ ಮುಖದ ಮೇಲಿದ್ದ ನೋವು, ಇವಳ ಮುಖದ ಮೇಲೆ ಧಾವಂತ ಎರಡನ್ನೂ ಗಮನಿಸಿದವರು ಏನೋ ಸರಿ ಇಲ್ಲವೆಂದು ಅಂದಾಜಿಸಿದರು. ಆದರೆ ಅವರಿಬ್ಬರ ಮಧ್ಯೆ ಹೋಗದೆ ಮತ್ತೆ ಪುಸ್ತಕದ ಪುಟ ತಿರುವಿ ಓದುವತ್ತ ಗಮನ ಹರಿಸಿದರು. ಇವಳು ಮೇಲತ್ತಿ ರೂಮು ಸೇರುವಷ್ಟರಲ್ಲಿ ಅವನಾಗಲೇ ಬಾಗಿಲಿಗೆ ಚಿಲಕ ಬಡಿದಿದ್ದ. ತಾನು ಏನೆಂದು ಅಂದುಕೊಂಡಿದ್ದೆ ಎಂಬುದನ್ನ ವಿವರಿಸಬೇಕು ಅವನಿಗೆ ಸರಿಯಾಗಿ ಎಂದು ಗಟ್ಟಿ ಮನಸ್ಸು ಮಾಡಿ ಬಾಗಿಲು ಬಡಿದಳು. ಚಿನ್ನಿ ಬಾಗಿಲು ತೆಗೀರಿ ಎಂದು ಬಡಿದರೂ ಉತ್ತರ ಬರಲಿಲ್ಲ. ಪಟ್ಟು ಬಿಡದವಳಂತೆ ಇನ್ನೂ ಹತ್ತಾರು ಬಾರಿ ಬಡಿಯತೊಡಗಿದ್ರೂ ನಕುಲ್ ಮಂಚದ ಮೇಲೆ ಅಂಗಾತ ಮಲಗಿ ಸೂರು ದಿಟ್ಟಿಸುತ್ತಿದ್ದ. ಚಿನ್ನಿ ಪ್ಲೀಸ್ ಬಾಗಿಲು ತೆಗೀರಿ, ನಾನು ಬೇಕು ಅಂತ ಮಾತಾಡಿಲ್ಲ. ಆ ಹುಡುಗೀರು ಆಡಿದ ಮಾತನ್ನು ನಿರೀಕ್ಷಾನ ಅಷ್ಟೇ ನಾನು ತಲೇಲಿಟ್ಕೊಂಡು ಮಾತಾಡ್ದೆ. ನಿಮ್ಮೇಲೆ ನಂಬಿಕೆ ಇಲ್ಲ ಅಂತ ಅಲ್ಲ. ನೀವೇ ಹೇಳ್ದಾಗೆ ನಾನು ಎಜುಕೇಷನ್ ಕಂಟಿನ್ಯೂ ಮಾಡ್ತೀನಿ. ಆದ್ರೆ ನಂಗೆ ಕೆಲಸ ಬಿಡೋಕೆ ಇಷ್ಟ ಇಲ್ಲ. ಅದರಲ್ಲಿ ಮೊದಲನೇ ಕಾರಣ ನೀವೇ. ನಿಮ್ಮ ಜೊತೆಯಲ್ಲೇ ಇರಬೇಕು ಅನ್ನೋ ಫೀಲಿಂಗ್ಸ್ ಬಂದ್ರೆ ತಪ್ಪು ನಂದಾ? ಮನುಷ್ಯ ತನ್ನ ಫೀಲಿಂಗ್ಸ್ ಎಲ್ಲ ಕಂಟ್ರೋಲ್ ಮಾಡ್ಕೋಬೇಕು ಅಂತಾರೆ. ನಾನು ಮಾಡ್ಕೋತೀನಿ. ಆದ್ರೆ ಅಟ್ಲೀಸ್ಟ್ ನಾನು ಕೆಲಸಕ್ಕೆ ಬರ್ತೀನಿ, ನೀವು ನನ್ನ ಜೊತೆ ಹೇಗಿದ್ರೂ ಪರವಾಗಿಲ್ಲ. ನಿಮ್ಮನ್ನ ನೋಡ್ಕೊಂಡಿದ್ರೆ ಸಾಕು, ನನ್ನ ಜೀವನ ಸಾಗೋಗುತ್ತೆ. ಇದಕ್ಕೂ ನಂಗೆ ಅವಕಾಶ ಕೊಡೋದಿಲ್ವಾ? ಮತ್ತೊಂದು ನಾನು ಯಾಕೆ ಕೆಲಸ ಬೇಕು ಅಂತ ಇದ್ದೀನಿ ಅಂದ್ರೆ ನಕ್ಷು ಇಂಜಿನಿಯರಿಂಗ್ನ ನಾನೇ ಓದಿಸ್ಬೇಕು ಅನ್ನೋ ಆಸೆ ನನಗೆ. ಇದ್ಬಿಟ್ಟು ನನಗೆ ಯಾವುದೇ ಅನುಮಾನ ಇಲ್ಲ ಚಿನ್ನಿ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಓಪನ್ the door ಎಲ್ಲವನ್ನೂ ಹೇಳಿ ಒಂದೇ ಸಮನೆ ಗೋಳಿಡುತ್ತಿದ್ದರೆ ಅವಳು ನಕುಲ್ ನಿರುತ್ತರಿಯಾಗಿದ್ದ. ಎಷ್ಟು ಕರೆದರೂ ಬಾಗಿಲು ಬಡಿದರೂ ಉತ್ತರಿಸದವನನ್ನ ನೋಡಿ ಅವಳ ದುಃಖದ ಕಟ್ಟೆಯು ಒಡೆದು ಹೋಗಿತ್ತು. ಚಿನ್ನೀ ಜೋರಾಗಿ ಅಳುತ್ತಾ ಕರೆದರೂ ಬಾಗಿಲು ತೆಗೆಯದಿದ್ದಾಗ ಅವಳ ಸಹನೆ ಮುಗಿದಿತ್ತು. ಚಿನ್ನಿ ನೀವು ಬಾಗಿಲು ತೆಗೀಲಿಲ್ಲ ಅಂದ್ರೆ ಮಾತಾಡಿದ್ದು ನಾನು, ತಪ್ಪಾಗಿರೋದು ನನ್ನಿಂದ, ಸಾರಿ ಅದಕ್ಕೆಲ್ಲ. ನಾನೇನಾದ್ರೂ ಮಾಡ್ಕೊಂಡು ನಮ್ಮಪ್ಪ ಅಮ್ಮನತ್ರ ಹೊರಟೋಗ್ತೀನಿ. ಆಮೇಲೆ ಅನುಮಾನ ಪಡೋದಕ್ಕೂ ಯಾರೂ ಇರಲ್ಲ. ಅವಳು ಅಷ್ಟು ಅಂದದ್ದೇ ಇಲ್ಲಿ ತನಕ ಸುಮ್ಮನೆ ಕುಳಿತಿದ್ದ ರಾಣಿಯವರು ಒಮ್ಮೆಲೆ ಮೇಲೆದ್ದು ನಿಂತರು. ಮೊದಲೇ ಸೂಕ್ಷ್ಮ ಮನಸ್ಸಿನ ಹುಡುಗಿ ಹೇಳಿದಂತೆ ಮಾಡಿಕೊಂಡರೆ ಮಾಡಿಕೊಂಡ್ಳು ಎಂದು ಅವರೂ ಅವಳತ್ತ ಹೋಗಲು ಮೆಟ್ಟಿಲೇರಲು ನಿಂತರೆ ಅವಳ ಮಾತುಗಳನ್ನು ಕೇಳಿ ಪಕ್ಕನೆ ಎದ್ದು ನಿಂತ ನಕುಲ್ ಕೂಡ ಬಾಗಿಲಿಗೆ ಬೆನ್ನಾಗಿ ಹೋಗುತ್ತಿದ್ದವಳ ಕೈ ಹಿಡಿದು ಒಳಗೆಳೆದುಕೊಂಡಿದ್ದ.
ಕೆಳಗಿನಿಂದಲೇ ನೋಡಿದ ವಿಜಯರಾಣಿಯವರಿಗೆ ತಾವು ಮೊದಲಂದುಕೊಂಡಂತೆ ಅವರಿಬ್ಬರ ಮಧ್ಯೆ ಹೋಗುವುದು ಬೇಡ ಎಂಬ ನಿರ್ಧಾರ ಸರಿಯಿದೆ ಎಂದು ಅನಿಸಿತು. ಅವನು ಒಳಗೆಳೆದುಕೊಂಡರೆ ಅವನ ಎದೆಗೂಡನ್ನು ಅಪ್ಪಿ ಅಳುತ್ತಿತ್ತು ಹುಡುಗಿ. ಅವಳ ಅಳುವಿಗೆ ಜೊತೆಯಾಗಿ ಅವನ ಕಣ್ಣಂಚು ಕೂಡ ಒದ್ದೆಯಾಗಿತ್ತು. I'm sorry ಚಿನ್ನಿ ಎಂದೇಳುತ್ತಾ ಮತ್ತಷ್ಟು ಅಪ್ಪಿದವಳನ್ನ ಬಿಡಿಸಿ ಸಾಕು ಅಳ್ಬೇಡ ಅವಳ ಕಣ್ಣೊರೆಸಿದ. ಅವ ಸಮಾಧಾನ ಮಾಡಿದರೂ ಅವಳ ಅಳು ಇನ್ನೂ ನಡೆದೇ ಇತ್ತು. ಅವಳಿಗೆ ಸಮಾಧಾನ ಆಗುವವರೆಗೂ ಅತ್ತುಬಿಡ್ಲಿ ಎಂದು ಅವನು ಸುಮ್ಮನೆ ತಲೆ ನೇವರಿಸುತ್ತಾ ಇದ್ಬಿಟ್ಟ. ನಂತರ ಒಬ್ಬರಿಗೊಬ್ಬರು ಸಮಾಧಾನಿಸಿಕೊಂಡು ನಿದ್ದೆಯಲ್ಲಿ ಆ ರಾತ್ರಿಯನ್ನು ಕಳೆದರು.